ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ವಿದ್ಯುತ್ ವಿತರಣಾ ಕೇಂದ್ರ ಹಾಗೂ ದೇವನಗೊಂದಿ ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಭಾನುವಾರ ಅಂದರೆ ನವೆಂಬರ್ ಹದಿನೇಳರಂದು ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ ಎಂದು ಹೊಸಕೋಟೆ ಉಪವಿಭಾಗದ ಎಡಬ್ಲ್ಇ ಪುಟ್ಟಸ್ವಾಮಿಗೌಡ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮಾಲೂರಿನ ಟೂ ಟ್ವೆಂಟಿ ಕೆವಿ ಹಾಗೂ sixty six bar eleven K V ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ತ್ರೈಮಾಸಿಕ ನಿರ್ವಹಣೆಯ ಪ್ರಯುಕ್ತ ನವೆಂಬರ್ ಹದಿನೇಳರ ಭಾನುವಾರದಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ಅಡಚಣೆಯಾಗಲಿದೆ. Devanagundi sixty six bar eleven K V ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಗೆ ಒಳಪಡುವ ನಾರಾಯಣಕೆರೆ, ಕಲ್ಕುಂಟೆ ಅಗ್ರಹಾರ, ದೇವಲಾಪುರ, ಡಿ ಹೊಸಳ್ಳಿ, ದೇವನಗುಂದಿ, ದೊಡ್ಡದುನ್ಸಂದ್ರ ಕ್ರಾಸ್, ಸೌಖ್ಯ ರೋಡ್, ಕಣೇಕಲ್ ಕ್ರಾಸ್, ತಿರುಮಲಶೆಟ್ಟಿಹಳ್ಳಿ, ಬೋಧನ ಹೊಸಹಳ್ಳಿ, ಸಮೇತನಹಳ್ಳಿ, ಹೆಮ್ಮಂಡಳ್ಳಿ, ಗುಂಡೂರು, ಬಾಗೂರು, ತತ್ತನೂರು, ತಿರುವರಂಗ, ಶಿವನಪುರ, ಲಿಂಗದಿರಮಲ್ಲಸಂದ್ರ, ಗಣಗಲೂರು, ಮೇಡಿಮಲ್ಸಂದ್ರ, ಮೇಡಹಳ್ಳಿ, ಅನುಗೊಂಡನಹಳ್ಳಿ, ಮುತ್ತುಕೂರು, ಎಡಗೊಂಡನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಹಾಗೆಯೇ ಜಡಿಗೇನಹಳ್ಳಿ sixty six bar eleven K V ವಿದ್ಯುತ್ ವಿತರಣಾ ಕೇಂದ್ರದ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಾದ ಜಡಿಗೇನಹಳ್ಳಿ, ಹರಳೂರು, ಓರೋಹಳ್ಳಿ, ಗೊಣಕನಹಳ್ಳಿ, ತಗ್ಗಲಿ ಹೊಸಹಳ್ಳಿ, ಚಿಕ್ಕ ತಗ್ಗಲಿ, ದೊಡ್ಡ ತಗ್ಗಲಿ, ಉಮ್ಮಲು, ದೊಡ್ಡದೇನಹಳ್ಳಿ, ದೇವನಗೊಂದಿ ಕ್ರಾಸ್, ವಾಗಟ, ಬಿಸ್ನಹಳ್ಳಿ, ಮಾಕನಹಳ್ಳಿ, ಕಣೇಕಲ್, ಕಾಜಿ ಹೊಸಳ್ಳಿ, ಐಒಸಿಎಲ್ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಹ ಭಾನುವಾರ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದ್ದು, ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ಎಡಬ್ಲ್ಇ ಪುಟ್ಟಸ್ವಾಮಿಗೌಡ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.